ನೋಡಿ ಚಿಕ್ಕೋಡಿ ಆಗ್ಲಿ ಬೆಳಗಾವಿ ಆಗ್ಲಿ ಈ ಬಾರಿ ಯುವಕರಿಗೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ ಯಾವ ಫ್ಯಾಕ್ಟ್ರಿಗಳು ವರ್ಕ್ ಆಗ್ತವೆ ಅನ್ನೋದಕ್ಕಿಂತ ಸಾಮಾಜಿಕ ನ್ಯಾಯದ ಬಗ್ಗೆ ನಾವು ನೋಡ್ತೀವಿ ಯಾವತ್ತಿದ್ರು ನಾನು ಹೇಳ್ತಾ ಇರ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಇದ್ರ ಮೇಲೆ ಬಸವಣ್ಣ ಅವರ ತತ್ವದ ಮೇಲೆ ಕಾನಾ ಕೆನರಾ ಕಾನ್ಸ್ಟಿಟ್ಯನ್ಸಿ ಮರಾಠ ಬೆಳಗಾವಿ ಕಾನ್ಸ್ಟಿಟ್ಯನ್ಸಿ ಲಿಂಗಾಯಿತರಿಗೆ ಚಿಕ್ಕೋಡಿ ಕಾನ್ಸ್ಟಿಟ್ಯನ್ಸಿ ಒಬ್ಬ ಎಸ್ ಟಿ ಅವ್ರಿಗೆ ಒಂದು ಸಾಮಾಜಿಕ ತಳಹದಿ ಸಾಮಾಜಿಕ ನ್ಯಾಯ ಎಲ್ಲರಿಗೂ ಸಮಾನ ಅವಕಾಶ ಅಂತ ಹೇಳಿ ಸೊ ಈ ಈ ಫ್ಯಾಕ್ಟರ್ ವರ್ಕೌಟ್ ಆಗುತ್ತೆ ಎಲ್ಲೋ ಲಿಂಗಾಯತ ಮತಗಳು ವಿಭಜನೆ ಆಗೋ ಸಾಧ್ಯತೆ ಏನಾದರೂ ಅದ್ರಲ್ಲೂ ಕೂಡ ಶಂಭು ಕಲ್ಲೋಳ್ಕರ್ ಅಂತವರು ನಾಮಿನೇಷನ್ ಅಂತ ಅನ್ನೇ ಮಾಡ್ಬೇಕು ನೋಡಿ ಶಂಭು ಕಲ್ಲೋಳ್ಕರ್ ಅವ್ರ ಬಗ್ಗೆ ಒಂದು ಮಾತನ್ನು ಹೇಳ್ಲಿಕ್ಕೆ ಬಯಸಿನ ಅವ್ರು ನಮ್ಮ ಪಕ್ಷದವರೇ ಅಲ್ಲ ಅವ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳೋದು ಅವಶ್ಯಕತೆ ಇಲ್ಲ ಅವರು ಯಾವ ಓಟು ಹೊಡಿತಾರೆ ಏನು ನೋಡ್ತಾರೆ ಅವ್ರು ನಮಗೆ ಸಂಬಂಧ ಇಲ್ಲ ಅಂತಂದರೆ ಅದು ತಲೆ ಕೆಡ್ಸ್ಕೊಳ್ಳೋ ಅಂತ ವಿಚಾರವೇನೆ ಅಲ್ಲ ಏನು ಸಂಧಾನ ರಾಜ ಏನೋ ಇಲ್ಲ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ

ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ